ನಮಸ್ತೆ ವೀಕ್ಷಕರೇ, Class One news ಟಿವಿಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದೇವನಹಳ್ಳಿ ಮಹಿಳಾ ಕಾಂಗ್ರೆಸ್ ವತಿಯಿಂದ ಸಭೆ. ಸಭೆಯಲ್ಲಿ ಭಾರತ ದೇಶದಲ್ಲಿ ಮತಕಳ್ಳತನ ನಡೆಯುತ್ತಿರುವ ಬಗ್ಗೆ ಜನಸಾಮಾನ್ಯ ಮಹಿಳೆಯರಲ್ಲಿ ಅರಿವು ನೀಡುವ ಕುರಿತು ಸಭೆ ನಡೆಯಿತು. ದೇಶದ ಚುನಾವಣಾ ಸಂದರ್ಭದಲ್ಲಿ ಮತಕಳ್ಳತನ ನಡೆಯುತ್ತಿರುವ ವಿಚಾರ ಅಭಿಯಾನ ಮಾಡುವಂತೆ ಎಐಸಿಸಿ ಮುಖಂಡ ರಾಹುಲ್ ಗಾಂಧಿಯವರ ಮಾರ್ಗದರ್ಶನದ ಮೇರೆಗೆ ದೇವನಹಳ್ಳಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ರಾಧಾ ರೆಡ್ಡಿ ಅವರ ನೇತೃತ್ವದಲ್ಲಿ ಜನಸಾಮಾನ್ಯರಲ್ಲಿ ಮತ ಕಳ್ಳತನ ಎಲ್ಲಿ ನಡೆದಿದೆ ಎಂಬುದನ್ನು ಅರಿತು ಮತಬಾಂಧವರಲ್ಲಿ ಮತಕಳ್ಳತನದ ಬಗ್ಗೆ ಅರಿವು ಮೂಡಿಸಿ ಸಹಿ ಸಂಗ್ರಹಣೆ ಮಾಡಿ ಕಾಂಗ್ರೆಸ್ ಪಕ್ಷದ ಸಾಧನೆ ಗುರಿ ಮಹಿಳೆಯರಿಗೆ ತಿಳಿಸಿ ಅರಿವು ಮೂಡಿಸಿ ಸಹಿ ಹಾಕಿಸಿಕೊಳ್ಳುವ ಕುರಿತಂತೆ ವಿಚಾರ ನಡೆಯಿತು. ಈ ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಅನಂತ್ ಕುಮಾರ್ ಚಿನ್ನಪ್ಪ, ದೇವನಹಳ್ಳಿ ಮಹಿಳಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮಾಧವಿ ಕಾಂತರಾಜ್, ಜ್ಯೋತಿ ಲಕ್ಷ್ಮಿ, ಶಶಿಕಲಾ, ಜಿಲ್ಲಾ ಕಾರ್ಯದರ್ಶಿ ಸರಸ್ವತಿ, ಪ್ರಧಾನ ಕಾರ್ಯದರ್ಶಿ ಭಾರತಿ, ಅಲ್ಪಸಂಖ್ಯಾತರ ಉಪಾಧ್ಯಕ್ಷೆ ಮೆಹಬೂಬ್ ಖಾನ್, ಸಂಘಟನಾ ಕಾರ್ಯದರ್ಶಿ ಉಮಾದೇವಿ, ಕಾರ್ಯದರ್ಶಿ ಚಂದ್ರಕಲಾ ಹಾಗೂ ಶ್ರೀಮತಿ ಚಂದ್ರಕಲಾ, ಇನ್ನು ಇತರೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ರಾಹುಲ್ ಗಾಂಧೀಜಿಯವರು ಏನು ಓಟು ಚೋರಿ, ಮತಗಳ್ಳತನ ನಡೀತಾ ಇದೆ ದೇಶದಲ್ಲಿ, ಅದ್ರ ವಿರುದ್ಧವಾಗಿ ನಾವು ಹೋರಾಡ್ತಾ ಇರೋದ್ರಿಂದ ನಾವು ಎಲ್ಲರೂ ಸಹ ಅದಕ್ಕೆ ಸಹಕರಿಸಬೇಕು. ನಮ್ಮ ಈಗ ಓಟು ಚೋರಿ ಬಗ್ಗೆ ಎಲ್ಲರಿಗೂ ಅವೇರ್ನೆಸ್ ಮೂಡಿಸ್ಬೇಕು. ಆದ್ದರಿಂದ ನಾವೆಲ್ಲ ನಮ್ಮ ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಮ್ಮ ಕಮಿಟಿಯ ಎಲ್ಲ ಸದಸ್ಯರು ಸಹ ಮನೆ ಮನೆಗೂ ಹೋಗಿ ನಾವು ಈ ಈ ರೀತಿಯಾಗಿ ಸಹಿ ಸಂಗ್ರಹನ ಮಾಡಿ ಅವರಿಗೆ ಯಾವ ರೀತಿ ಓಟು ಚೋರಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವೇರ್ನೆಸ್ನ ಮೂಡಿಸಿ, ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಪಕ್ಷದ ಧ್ಯೇಯೋದ್ದೇಶಗಳನ್ನ ತಿಳಿಸ್ಬಿಟ್ಟು ಎಲ್ಲರಿಗೂ ನಮ್ಮ ಪಕ್ಷದಿಂದ ಏನು ಉಪಯೋಗ ಪಡ್ಕೊತಾ ಇದ್ದಾರೆ, ಗ್ಯಾರಂಟಿಗಳ ಬಗ್ಗೆ, ಎಲ್ಲ ವಿಷಯಗಳ ಬಗ್ಗೆ ನಾವು ಮಹಿಳೆಯರು ಚರ್ಚಿಸಿ ನಾವು ಈ ಕಾರ್ಯಕ್ರಮ ಕಾರ್ಯಕ್ರಮದ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನು ತಿಳಿಸೋದಕ್ಕೆ ನಮ್ಮ ಸಂಘದ ಎಲ್ಲ ಸದಸ್ಯರು ಸಹ ಇವತ್ತು ನಾವು ಒಗ್ಗೂಡ್ಕೊಂಡು ಇಲ್ಲಿ ಒಂದು ಚಿಕ್ಕದಾಗಿ ಸಭೆಯನ್ನು ನಡೆಸಿದ್ದೀವಿ. ನಮ್ಮ ಪಕ್ಷದ ಕಮಿಟಿಯ ಎಲ್ಲ ಮಹಿಳಾ ಕಾಂಗ್ರೆಸ್ ಕಮಿಟಿಯ ಸದಸ್ಯರಿಗೂ ಸಹ ನಾನು ಇದಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಏನಿವತ್ತು ನಮ್ಮ ಭಾರತ ದೇಶದಲ್ಲಿ ಮತಗಳ್ಳತನ ನಡೀತಾ ಇದೆ ಅನ್ನೋದು ವಿಚಾರವನ್ನು ಇಡೀ ದೇಶದಲ್ಲಿ, ದೇಶಾದ್ಯಂತ ಇದೊಂದು ಅಭಿಯಾನವನ್ನು ನಮ್ಮ Congress A I C C A I C ಸಿಯಿಂದ ಒಂದು ಮಾರ್ಗದರ್ಶನದ ಮೇಲೆ ನಮ್ಮ ಇವತ್ತಿನ ದಿನ ದೇವನಹಳ್ಳಿ ತಾಲೂಕಿನಲ್ಲಿ ರಾಧಾಕೃಷ್ಣ ರೆಡ್ಡಿಯವರ ಬ್ಲಾಕ್ ಕಾಂಗ್ರೆಸ್ನ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದು, ಮತ್ತು ನಮ್ಮ ಶಶಿಕಲಾ ಅವರು, ಹಾಗೆಯೇ ಮಾದಿ ಅವರು ಮತ್ತು ಎಲ್ಲ ನನ್ನ ಸ್ನೇಹಿತರು ಇಲ್ಲಿ ಮತಗಳನ್ನತನ ಮತಗಳ್ಳತನ ಬಗ್ಗೆ ಎಲ್ಲ ಕಡೆ ಕೂಡ ಸಹಿಯನ್ನು ಸಂಗ್ರಹಣೆ ಮಾಡಿರ್ತಾರೆ. ಅವರಿಗೆ ವಿಶೇಷವಾಗಿ ಮನೆ ಮನೆಗೂ ಹೋಗಿ ಅವರು ಮತ ಸ ಮತ ಸಹಿಯನ್ನು ಮಾಡಿಸಿರೋದ್ರಿಂದ ಅವರಿಗೆಲ್ಲ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಎಲ್ಲಿ ಮತಗಳ್ಳತನ ಆಗ್ತಾ ಇದೆ. ಅದನ್ನು ನಾವು ಈ ಆ, ಸಮಾಜಮುಖಿಯಾಗಿ ಅದನ್ನು ಮುಂದೆ ಇಟ್ಕೊಂಡು ಆ, ನಮ್ಮ ಮತಗಳನ್ನು ಕಳ್ತನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮನ ಮುಟ್ಟುವರೆಗೂ ಇದು ತಲುಪಬೇಕು ಅಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈಗಾಗಲೇ ದೊಡ್ಡ ಅಭಿಯಾನವನ್ನು ಮಾಡಿ ಎಲ್ಲ ಕಡೆಯಿಂದ ಕೂಡ ವೋಟ್ ಚೋರಿ ಆಗಿರೋದ್ರ ಬಗ್ಗೆ ಮನದಟ್ಟಾಗಿ ಈಗಾಗಲೇ ಚುನಾವಣಾ ಆಗ- ಆಯೋಗದಿಂದ ಆ ಒಂದು ಬೃಹತ್ತಾದ ಒಂದು ದೊಡ್ಡ ಪ್ರಕಟಣೆಯನ್ನು ಮಾಡಿದ್ದಾರೆ. ಈಗಾಗಲೇ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಇದೇ ರೀತಿಯಾದ ಅಭಿಯಾನವನ್ನು ಮಾಡಬೇಕು ಅನ್ನೋದನ್ನು ಚುನಾವಣಾ ಆಯೋಗದ ಕಮಿಷನರ್ ಕೂಡ ಹೇಳಿರ್ತಾರೆ. ಹಾಗಾಗಿ ಇದು ಕೂಡ ಆ, ಸಮಾಜಕ್ಕೆ ತಿಳಿಸುವಂಥ ಕೆಲಸ ಆಗಬೇಕು ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.